ನಾನು ಕೇಳ್ತಾ ಇದ್ದೀನಿ, ಸರ್ಕಾರಕ್ಕೆ ಈ ಸಾವಿಗೆ ನ್ಯಾಯ ಕೊಡಿ, ನ್ಯಾಯ ಕೊಡಿ ಅಂತೀನಿ. ಯಾರೋ 2 ಲಕ್ಷ ರೂಪಾಯಿ ಏನೋ ಪರಿಹಾರ ಕೊಟ್ಟಿದ್ದೀನಿ ಅಂತಾರೆ. ಹಂಗೆ ಸರ್ಕಾರಕ್ಕೆ ಜೀವದ ಬೆಲೆ ಏನು ಅರ್ಥ ಆಗಲ್ವಾ? ಸರ್ಕಾರಕ್ಕೆ ಮಾನ ಮರ್ಯಾದೆ ಇದೆಯಾ? ಜೀವದ ಬೆಲೆನ ಅರ್ಥ ಮಾಡ್ಕೊಬೇಕಲ್ಲ. ನಿಮ್ಮ ಕಳಪೆ ಔಷಧಿಯಿಂದ ಸತ್ತಿರೋದು, ಬೇರೆ ಅನಾಹುತ ಅಲ್ಲ. ನಿಮ್ಮ ರಿಪೋರ್ಟು ನಾನು ನೋಡಿದ್ದೀನಿ, ಅಧಿಕಾರಿಗಳು ಕಳಿಸೋ ರಿಪೋರ್ಟ್ಗಳನ್ನು ಏನು ಅಂತ ನಾನು ನೋಡಿದ್ದೀನಿ. ಇಲ್ಲಿ ನೇರವಾಗಿ ಸರ್ಕಾರ ಈ ಕಳಪೆ ಗುಣಮಟ್ಟದ ಔಷಧಿಗಳನ್ನು ಪೂರೈಕೆ ಮಾಡಿ ಇವತ್ತು ಬಾಣಂತಿಯರ ಸಾವಿಗೆ ನೇರ ಕಾರಣಕರ್ತರು ಸರ್ಕಾರನೇ. ಈಗಾಗಲೇ ಮಾಧ್ಯಮದಲ್ಲಿ ಕಳೆದ 3 ದಿನದಿಂದ ಮಾಧ್ಯಮದಲ್ಲಿ ಬಂದಿರೋ ವರದಿ ಪೂರ್ತಿಯಾಗಿ ನಾನು ಓದಿದ್ದೀನಿ, ಎಲ್ಲ ಪತ್ರಿಕೆಯನ್ನು ಓದಿದ್ದೀನಿ, ಎಲ್ಲ ನ್ಯೂಸ್ ಚಾನಲನ್ನು ನೋಡಿದ್ದೀನಿ. ಎಲ್ಲರೂ ಟಾರ್ಗೆಟ್ ಮಾಡ್ತಾ ಇರೋದು ಕಳಪೆ ಔಷಧಿ. ಅದು ವೆಸ್ಟ್ ಬೆಂಗಾಲಿಂದ, ನಮ್ಮ ಜನಾರ್ದನ್ ರೆಡ್ಡಿ ಹೇಳ್ತಾ ಇದ್ರು, ಅದು ವೆಸ್ಟ್ ಬೆಂಗಾಲಲ್ಲೂ ತಯಾರಾಗಲ್ಲಂತೆ, ಅದು ಬಾಂಗ್ಲಾದೇಶದಲ್ಲಿ ತಯಾರಾಗಿ ಇಲ್ಲಿ ಬಂದು ಸೀಲು ಸೈನ್ ಹೊಡೆದ್ಬಿಟ್ಟು ಈ ಕಡೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ಜನಾರ್ದನ್ ರೆಡ್ಡಿ ಅವರು. ಅಂದರೆ ಅರ್ಥ ಮಾತಾಡ್ಬಿಡ್ತೀನಿ, ಮುಗಿಸ್ತೀನಿ. ಅರ್ಥ ಅಂದರೆ ಯಾವ ಒತ್ತಡದಲ್ಲಿ ಸರ್ಕಾರ, ಮಂತ್ರಿಗಳು ಈ ಔಷಧಿಯೇ ಪರ್ಮಿಟ್ ಮಾಡಿದ್ರು? ನಾನು ಡಾಕ್ಟ್ರುಗಳನ್ನ ಎನ್ಕ್ವೈರಿ ಮಾಡಿದೆ, ನಾನು ನಿಮ್ಮ ಮಿಸ್ಟೇಕ್ ಅಲ್ವಾ ಅಂತ. ಅವರು ಕ್ಲಿಯರಾಗಿ ಹೇಳಿದ್ರು, ನಾವು ಪ್ರತಿದಿನವೂ ಸುಮಾರು 40ರಿಂದ 50 ಸರ್ಜರಿ ಮಾಡೇ ಮಾಡ್ತೀರಿ, ಅದಾಗಿಲ್ಲ. ಈ ಔಷಧಿ ಕೊಟ್ಟ ಮೇಲೇ ಅವರ ಆರ್ಗನ್ಸ್, ಕಿಡ್ನಿ, ಲಿವರ್, ಈ ಥರದ ಆರ್ಗನ್ಸ್ ಏನಿದೆ ಅದು ಫೇಲ್ಯೂರ್ ಆಗಿದೆ, ಅದರಿಂದ ಸಾವನ್ನಪ್ಪಿರೋದು ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಮತ್ತು ನಾನು ಹೇಳಿದೆ, ಇಲಿ ಜ್ವರ ಬಂದವ್ರಿಗೂ ಮಾಡಿದ್ದೀರಾ ಅಂತ. ಇಲ್ಲ ಇಲ್ಲ ಅಂತ ಹೇಳಿದ್ದಾರೆ ಅವ್ರು, ಡಾಕ್ಟ್ರು ಹೇಳಿರೋದು ಇಲಿ ಜ್ವರ ಬಂದಿಲ್ಲ, ಅದಕ್ಕೆ ಪರೀಕ್ಷೆ ಎಲ್ಲ ಮಾಡಿ ನಾರ್ಮಲಿ ಎಲ್ಲ ಡೆಲಿವರಿ ಆಗಬೇಕಾದ್ರೂ ಕೂಡ ಹೆಣ್ಣು ಮಕ್ಕಳಿಗೆ 100ಕ್ಕೆ 80% BP ಜಾಸ್ತಿ ಆಗೇ ಆಗುತ್ತಂತೆ, ಅದು ನಾರ್ಮಲ್, ಯಾಕಂದರೆ ವೆಯ್ಟ್ ಜಾಸ್ತಿ ಆಗೋ ದೃಷ್ಟಿಯಿಂದ ಆಗಿಲ್ಲ ಸರ್ ಅಂತ ಹೇಳಿ ರಿಪೋರ್ಟು ಕೂಡ ಕೊಟ್ಟಿದ್ದಾರೆ. ಅಂದರೆ ನೇರವಾಗಿ ಇವತ್ತು ಕಳಪೆ ಔಷಧಿಯನ್ನು ಸರ್ಕಾರ ಸಪ್ಲೈ ಮಾಡಿ ಇವತ್ತು ಈ ಬಾಣಂತಿಯರನ್ನ ಕೊಲ್ಲುವಂಥ ಕೆಲಸವನ್ನು ಸರ್ಕಾರ ಮಾಡಿದೆ ಅಂತ ನೇರವಾಗಿ ನಾನು ಹೇಳ್ತಾ ಇದ್ದೀನಿ. ಇದು ನಿಮ್ಮ ತಪ್ಪು, ಇದು ನಿಮ್ಮ ತಪ್ಪು ಸರ್ಕಾರ. ನೀವು ಈಗಾಗಲೇ ಕರ್ನಾಟಕದಲ್ಲಿ ರೈತರ ಸಾವು, ರೈತರ ಸಾವಿನ ಭಾಗ್ಯ, ರೈತರ ಸಾವಿನ ಭಾಗ್ಯ, ನಿಷ್ಠ ಅಧಿಕಾರಿಗಳಿಗೆ ಆತ್ಮಹತ್ಯೆ ಭಾಗ್ಯ, ನವಜಾತ ಶಿಶುಗಳಿಗೆ ಮರಣದ ಭಾಗ್ಯ, ಬಾಣಂತಿಯರಿಗೆ ಸಾವಿನ ಭಾಗ್ಯ.
ಈ ಭಾಗ್ಯಗಳನ್ನು ಕೊಟ್ಟು ಇವತ್ತು ದಾವಣಗೆರೆಯಲ್ಲಿ ನೀವು ದೊಡ್ಡ ಹಾಸನದಲ್ಲಿ ನೀವು ದೊಡ್ಡ ಏನೋ ಸಮಾವೇಶ ಮಾಡಕ್ಕೆ ಹೊರಟಿದ್ದೀರಲ್ಲ, ಯಾವ ಪುರುಷಾರ್ಥಕ್ಕೆ? ಇಲ್ಲಿ ಸಾವುಗಳಾಗ್ತಾ ಇದೆ, ಆಸ್ಪತ್ರೆಗಳ ಸ್ಥಿತಿ ಶೋಚನೀಯ ಆಗ್ತಾ ಇದೆ. ಇವತ್ತು ಖಜಾನೆ ಖಾಲಿ ಆಗಿದೆ ಅಂತ ನಾವೆಲ್ಲ ಹೇಳ್ತಾ ಇದ್ರಿ, ಖಜಾನೆ ಖಾಲಿ ಆಗಿದೆ ಅಂತ ನಾವೆಲ್ಲ ಹೇಳ್ತಾ ಇದ್ದೆ. ನಾನು ವಿರೋಧ ಪಕ್ಷದ ನಾಯಕ ಅಂತ 100 ಬಾರಿ ಹೇಳಿದ್ದೀನಿ. ಆಸ್ಪತ್ರೆಗಳಲ್ಲಿ ಔಷಧಿನೇ ಕಳಪೆ ಆಗಿದೆ, ನಾವು ಸರ್ಕಾರ ಕಳಪೆ ಅಂತ ಹೇಳ್ತಾ ಇದ್ರಿ, ಈ ಸರ್ಕಾರನೇ ಕಳಪೆ ಅಂತ ನಾವು ಹೇಳ್ತಾ ಇದ್ರಿ. ಆಸ್ಪತ್ರೆಯಲ್ಲಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ಔಷಧಿನೇ ಕಳಪೆ ಅನ್ನೋದು ಕೂಡ ಇವತ್ತು ಪ್ರೂವ್ ಆಗೋಗಿದೆ. ಇಂಥ ಒಂದು ಅಪರಾಧ ಮಾಡಿ ಮೇಲೆ ಮುಖ್ಯಮಂತ್ರಿಗಳಾಗಲಿ ಇಷ್ಟ ಬಾಣಂತಿರು ಅದೇನೋ ಭಾಗ್ಯ ಕೊಟ್ಟಿದ್ದೀರಲ್ಲಪ್ಪ, 2000 ರೂಪಾಯಿ ಕೊಟ್ಟಿದ್ದೀರಿ ಅಂತ, 2000 ಮಾತೆತ್ತರೆ 2000 ಕೊಟ್ಟಿದ್ದೀನಿ, 2000 ಕೊಟ್ಟಿದ್ದೀನಿ ಅಂತ ಕೈ ಮುಗಿದು ಜನ ಕೇಳ್ತಾರೆ. ಇನ್ಮೇಲೆ ನಿಮ್ಮ 2000ನೂ ಬೇಡ, ಏನು ಬೇಡ, ನಮ್ಗೆ ಜೀವ ಉಳಿಸಿ ಅನ್ನೋ ಸ್ಥಿತಿಗೆ ಬಂದಿದ್ದಾರೆ ಇವತ್ತು. ಇವತ್ತು ಒಬ್ಬ ಮಂತ್ರಿ ಬಂದಿದ್ದಾರಾ ಇಲ್ಲಿಗೆ? ಒಂದು ನಿಮಿಷ. ಹಾಂ, ಜಿಲ್ಲಾ ಉಸ್ತುವಾರಿ ಸಚಿವ ಬರೋದೇ ಇಲ್ಲ ಬಿಡಿ, ಕಾಣೆಯಾಗಿದ್ದಾರೆ ಹಾಕೊಳ್ಳಿ. ಜಿಲ್ಲಾ ಉಸ್ತುವಾರಿ ಸಚಿವರು ಕಾಣೆಯಾಗಿದ್ದಾರೆ, ಹೆಲ್ತ್ ಮಿನಿಸ್ಟ್ರು ಕಾಣೆಯಾಗಿದ್ದಾರೆ, ಮೆಡಿಕಲ್ ಎಜುಕೇಷನ್ ಮಂತ್ರಿಗಳು ಕಾಣೆಯಾಗಿದ್ದಾರೆ. ಮುಖ್ಯಮಂತ್ರಿಗಳು ಮೊನ್ನೆ ಯಾವುದೋ ಫಂಕ್ಷನ್ಗೆ ಬಂದಿದ್ದರು, ಅವರು ಏನು ಬಂದು ಯಾರನ್ನೂ ನೋಡೇ ಇಲ್ಲ, ಭೇಟಿನೂ ಮಾಡಿಲ್ಲ.
ಇಲ್ಲ, ಆಸ್ಪತ್ರೆ ಬಗಲಿಗೆ ಕಾರ್ಯಕ್ರಮ ಆಯಿತು.
ಹಾಂ, ಇಲ್ಲೇ ಪಕ್ಕದಾಗೆ ಕಾರ್ಯಕ್ರಮ, ಆಸ್ಪತ್ರೆ ಪಕ್ಕದಲ್ಲೇ ಕಾರ್ಯಕ್ರಮ, ಅವರು ಬಂದಿಲ್ಲ.
ಆಸ್ಪತ್ರೆ ಪಕ್ಕದಲ್ಲೇ ಕಾರ್ಯಕ್ರಮ ಆಯಿತು.
ಅಂದರೆ ಈ ಸರ್ಕಾರಕ್ಕೆ ಕಾಳಜಿ ಏನು ಅಂತ. ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ಇಷ್ಟೇನಾ ಇರೋದು ಕಾರ್ಯಕ್ರಮ? ಅದರಿಂದ ನಾವು ಈ ಸಾವಿಗೆ ನೇರವಾಗಿ ಸರ್ಕಾರನೇ ಕಾರಣ. ಸರ್ಕಾರ ಇದ್ರ ಬಗ್ಗೆ ಯಾರನ್ನೋ ಒಬ್ಬ ಅಧಿಕಾರಿನ ಸಸ್ಪೆಂಡ್ ಮಾಡಿ, ಅದೇ ಅವನು 2 ತಿಂಗಳಿಂದ ಏನೋ ಬಂದಿದ್ದಂತೆ, ಇದು ಸಪ್ಲೈ ಆಗಿರೋದು 6 ತಿಂಗಳಿಂದ ಸಪ್ಲೈ ಆಗಿದೆ, ಅವನ್ನ ಸಸ್ಪೆಂಡ್ ಮಾಡಿ. ನಾನು ಹಿಂದೆ.